Welcome to my channel Lakshmi Baramma. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಲಕ್ಷ್ಮಿ ಮನಸ್ಸಿನಲ್ಲೇ, ಕೀರ್ತಿ, ನಿನಗೆ ಅನ್ಯಾಯ ಮಾಡಿದವರನ್ನು ನಾನು ಕಂಡು ಹಿಡಿದೇ ಹಿಡಿಯುತ್ತೇನೆ, ನಿನ್ನ ಸಾವಿಗೆ ಕಾರಣ ಏನು ಅಂತ ಹೇಳಿ ತಿಳಿದುಕೊಳ್ಳುತ್ತೇನೆ ಅಂತ ಹೇಳಿ ಅಂದುಕೊಳ್ಳುತ್ತಾ ಇರುತ್ತಾಳೆ. ಹಾಗೆ ಇನ್ನೊಮ್ಮೆ ಯೋಚನೆ ಮಾಡುತ್ತಾ ಕಾರುಣ್ಯ ಹೇಳಿದ ಮಾತುಗಳನ್ನು ನೆನಪಿಸಿಕೊಳ್ಳುತ್ತಾ ಇರುತ್ತಾಳೆ. ಕಾರುಣ್ಯ, ನೋಡು ಲಕ್ಷ್ಮಿ, ನಿನ್ನ ಅತ್ತೆ ನೀನು ಅಂದುಕೊಂಡ ಹಾಗೆ ಇಲ್ಲ, ಅವಳಿಗೆ ತುಂಬ ಓವರಾಗಿ ಮಾಡ್ತಾಳೆ. ನನ್ನ ಮಗಳಿಗೆ ಅದೇನು ಮಾಡಿದ್ದಳೋ ಏನೋ ಗೊತ್ತಿಲ್ಲ, ಅವಳು ಹೇಳಿದ ಹಾಗೆ ಇವಳು ಕೇಳುತ್ತಾ ಇದ್ದಳು, ಅವಳ ಸುತ್ತನೇ ಸುತ್ತುತ್ತಾ ಇದ್ದಳು. ಅವಳಿಗೆ ಬರೀ ಅವಳ ಮಗ ಮಾತ್ರ ಹೆಚ್ಚು, ಅವಳಿಗೆ ಅವಳ ಮಗ ಬಿಟ್ಟರೆ ಬೇರೆ ಪ್ರಪಂಚ ಇಲ್ಲ. ಅದಕ್ಕೋಸ್ಕರ ಅವಳು ಏನು ಬೇಕಾದರೂ ಮಾಡುತ್ತಾಳೆ. ನಿನ್ನ ಹುಷಾರಲ್ಲಿ ನೀನಿರು. ನೋಡು, ನನ್ನ ಮಗಳು ನಿನ್ನನ್ನು ತುಂಬ ನಂಬಿದ್ದಳು, ಅವಳ ಸಾವಿಗೆ ನೀನು ನ್ಯಾಯ ಕೊಡಿಸಲೇಬೇಕು ಅಂತ ಹೇಳಿ ಹೇಳಿರುತ್ತಾಳೆ. ಅದನ್ನೇ ಯೋಚನೆ ಮಾಡುತ್ತಾ ಲಕ್ಷ್ಮಿ, ಸರಿ ಅತ್ತೆಯನ್ನು ಮಾತನಾಡಿದರೆ ಏನಾದರೂ ವಿಚಾರ ಗೊತ್ತಾಗಬಹುದು ಅಂತ ಹೇಳಿ ರೂಮಿಗೆ ಬರಬೇಕಾ ಬರುತ್ತಾಳೆ. ಆಗ ರೂಮಲ್ಲಿ ಕಾವೇರಿ, ಇವತ್ತಿಗೆ ನನ್ನ ಕಷ್ಟ ಎಲ್ಲ ಕಳೆಯಿತು, ನನ್ನ ಎದುರು ಇನ್ನು ಯಾರೂ ಇಲ್ಲ ಅಂತ ಹೇಳಿ ಖುಷಿಯಾಗಿ ಸಾಂಗ್ ಹಾಕಿಕೊಂಡು ಡ್ಯಾನ್ಸ್ ಮಾಡುತ್ತಾ ಇರುತ್ತಾಳೆ. ಅವಳು ಡ್ಯಾನ್ಸ್ ಮಾಡುತ್ತಾ ಇರುವುದನ್ನು ಲಕ್ಷ್ಮಿ ರೂಮಿಗೆ ಬಂದು ನೋಡಿದಾಗ ಶಾಕ್ ಆಗುತ್ತಾಳೆ. ಹಾಗೆ ನಿಂತಾಗ ಸಡನ್ನಾಗಿ ಅವಳು ತಿರುಗಿ ನೋಡಿದಾಗ ಕಾವೇರಿ, ಇದೇನು ಲಕ್ಷ್ಮಿ ನೀನಿಲ್ಲಿ ಅಂತ ಹೇಳಿ ಭಯದಿಂದ ಕೇಳುತ್ತಾಳೆ. ಇದು ಇವತ್ತಿನ ಸಂಚಿಕೆಯಲ್ಲಿ ನಡೆಯುತ್ತದೆ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.